ಹಾಯ್ ಫ್ರೆಂಡ್ಸ್, ನಾನು ಮೊದಲನೇ ಬಾರಿ ಲೈವಿಗೆ ಬರ್ತಾಯಿದ್ದೀನಿ. ದಯವಿಟ್ಟು ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಈಗ ನಾನು ಸಿಂಪಲಾಗಿ ಚಾರ್ಕೋಲಲ್ಲಿ ಶೇಡಿಂಗ್ ಜೊತೆಗೆ ಹೇಗೆ ಡ್ರಾಯಿಂಗ್ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಹೀಗೆ ಶೇಡಿಂಗ್ ಮಾಡ್ತಾ ಇರಬೇಕು. ನನಗೆ ಮಾತಾಡೋದು ತುಂಬ ಕಡಿಮೆ, ಏನು ಮಾತಾಡಬೇಕಂತ ಗೊತ್ತಾಗಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಸಿಂಪಲ್ಲಾಗಿ ಹೀಗೆ ಫಾಸ್ಟ್ ಸ್ಟ್ರೋಕಲ್ಲಿ ಚಾರ್ಕೋಲ್ ತೊಗೊಂಡು ಶೇಡಿಂಗ್ ಮಾಡ್ತಾ ಹೋಗ್ಬೋದು. ಇದು ನನ್ನ ಮೊದಲನೇ ಪ್ರಯತ್ನ.
ನೋಡಿ ಫ್ರೆಂಡ್ಸ್, ಹೀಗೆ ಬ್ಲ್ಯಾಕ್ ಚಾರ್ಕೋಲಲ್ಲಿ ಎಮರ್ಜೆನ್ಸಿ ಅಂದರೆ ನಾವೇನಾದ್ರು ಲೈವ್ ಆಗಿ ಸ್ಕೆಚಸ್ ಹೋಗಬೇಕು ಅಂತಂದಾಗ ಈ ರೀತಿ ನಾವು ಪ್ರಯತ್ನ ಪಡ್ಬೋದು. ಸಿಂಪಲ್ಲಾಗಿ ಹೀಗೆ ರಫ್ ಸ್ಕೆಚ್ಚನ್ನು ನಾವು ಹಾಕಬೇಕಾಗತ್ತೆ. ನನ್ನ ಮಾತು ಕೇಳಿಸ್ತಿದೆಯೋ ಗೊತ್ತಿಲ್ಲ, ಬಟ್ ಹೊಸ ಪ್ರಯತ್ನ, ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ. ನನ್ನ ಮಾತು ಕೇಳಿ ನನಗೆ ನಗು ಬರ್ತಿದೆ. ಮುಂದಿನ ದಿನಗಳಲ್ಲಿ ಜಾಸ್ತಿ ಪ್ರಯತ್ನ ಪಟ್ಕೊಂಡು ಪ್ರಾಕ್ಟೀಸ್ ಮಾಡಿ ಒಂದು ಒಳ್ಳೆ ಪೇಂಟಿಂಗ್ಸ್ ಜೊತೆಗೆ ಲೈವಿಗೆ ಬರ್ತೀನಿ. ಇದು ಸುಮ್ಮನೆ ನನ್ನ ಪ್ರಯತ್ನಕ್ಕೋಸ್ಕರ ಅಷ್ಟೆ.